ಇದನ್ನ ಖಂಡಿಸಬೇಕು ಅಂತ ಹೇಳ್ತಾ ಇದ್ದೀವಿ. ಎ ಆರ್ ಚೌಡಪ್ಪ ಮತ್ತೆ ಅವರ ಮಕ್ಕಳು ಕಡದಮರಿ ಪಂಚಾಯಿತಿಯಲ್ಲಿ, ಫಾರೆಸ್ಟ್ ಇಲಾಖೆಯಲ್ಲಿ, ಅಗ್ರಿಕಲ್ಚರ್ ಇಲಾಖೆಯಲ್ಲಿ ಮತ್ತೆ ಅನೇಕ ಸರ್ಕಾರಿ ಇಲಾಖೆಗಳಲ್ಲಿ ದುರುಪಯೋಗ ಪಡಿಸಿಕೊಂಡಿರೋ ಹಣವನ್ನ ಇದು ನಾವು ಎಲ್ಲ ಇಲಾಖೆಗಳಿಗೂ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ, ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ, ಮುಜರಾಯಿ ಇಲಾಖೆಗೆ, ರೆವಿನ್ಯೂ ಇಲಾಖೆಗೆ, PWD ಇಲಾಖೆಗೆ, ಇಒ ಅವರಿಗೆ ಎಲ್ಲರಿಗೂ ಮನವಿ ಮಾಡಿದೀವಿ. ಏನಕ್ಕೆ? ಸೋಷಿಯಲ್ ಜಸ್ಟಿಸ್ ಮನವಿ ಮಾಡಿದೀವಿ. ಅಂದ್ರೆ ಸಾಮಾಜಿಕ ನ್ಯಾಯಕ್ಕಾಗಿ ಮನವಿ ಮಾಡಿದ್ರು ಕೂಡ ಅವರು ದುಡ್ಡನ್ನು ಸ್ವೀಕರಿಸಿ ಸಾಮಾಜಿಕ ನ್ಯಾಯವನ್ನ ತಪ್ಪುದಾರಿ ಪಡಿಸುವ ರೀತಿಯಲ್ಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ನಾವು ಕೊಟ್ಟಿರ್ತಕ್ಕಂತಹ ಏನು ಈ ಫಿಟ್ನೆಸ್ ನ ಕೆಡಿಸಿ ಸಾಕ್ಷ್ಯಗಳನ್ನ ನಾಶ ಮಾಡುವಂತ ಕೆಲಸಗಳಿಗೆ ಅಧಿಕಾರಿಗಳೇ ಕೈ ಜೋಡಿಸಿ ಆ ಸಾಕ್ಷ್ಯಗಳನ್ನ ಕೆಡಿಸುವಂತ ರೀತಿಯಲ್ಲಿ ಅವರು ಮುಂದಕ್ಕೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, ಎ ಆರ್ ಚೌಡಪ್ಪ ಅವ್ರ ಮಕ್ಕಳು ಎ ಸಿ ಶಿವ, ಎ ಸಿ ರಘು ಅವರಿಗೆ ಇಡೀ ಅವಳಿ ಜಿಲ್ಲೆಗಳಾಗಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನ ದುಡ್ಡು ಟ್ರಾನ್ಸ್ಫರ್ ಆಗಿದೆ. ಸರ್ಕಾರದ ದುರುಪಯೋಗದ ದುಡ್ಡು ಅವರ ಕುಟುಂಬಕ್ಕೆ, ಅವರ ಪುಣ್ಯ ಎಂಟರ್ಪ್ರೈಸಸ್ಗೆ ಮತ್ತೆ ಶ್ರೀ ಸಾಯಿ ಸೊಲ್ಯೂಷನ್ಸ್ಗೆ. ಈ ಚಿಕ್ಕಬಳ್ಳಾಪುರ, ಕೋಲಾರಲ್ಲಿ ಅತಿ ಹೆಚ್ಚಿನ ಸರ್ಕಾರಿ ಹಣ ದುರುಪಯೋಗ ಮಾಡಿಕೊಂಡು ಅವರು ಅಭಿವೃದ್ಧಿ ಮಾಡಿಲ್ಲ, ಮುಂದಿನ ಪೀಳಿಗೆಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಇವರಿಂದ ನನಗೆ ಅನೇಕ ಬಾರಿ ತೊಂದರೆ ಆಗ್ತಾ ಇದೆ. ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ಅವ್ರ ಕಡೆಯಿಂದ ಅಟ್ಯಾಕ್ ನಡೀತಾ ಇದೆ. ಯಾರ್ಯಾರು ಬರ್ತಾ ಇದ್ದಾರೆ, ಸಾಯಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ, ಆಕ್ಸಿಡೆಂಟ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ. ಈಗಾಗಲೇ ನಮಗೆ ಅವ್ರು ಅಟ್ಯಾಕ್ ಮಾಡಿ ಸಾಯಿಸ್ತೀವಿ ಅಂತ ಹೇಳಿದ್ದು ನಿಮ್ಗೆ DVD ಕಳಿಸಿದ್ದೀನಿ. ಆಮೇಲೆ ಸುಮಾರು ಸಲ ನನ್ನನ್ನು ಅಟ್ಯಾಕ್ ಆದಾಗ ನಿಮಗೆ ತಿಳಿಸ್ತಾ ಇದ್ದೀನಿ. ಆದ್ರೆ ನೀವು ಅವ್ರ ಫೇವರ್ ಆಗಿ ಮಾತಾಡ್ತಾ ಇದ್ದೀರಾ, ನೀವು ಕಾನೂನು ಪರವಾಗಿ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ನನಗೆ ಸೂಕ್ತ ಭದ್ರತೆಯನ್ನ ಕೊಡಿ, ಬಂದೋಬಸ್ತನ್ನ ಕೊಡಿ ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ.